ಸುಮಿನೇ ಗಂಡ ಆಗೋಳ್ನ ನೋಡೇ ಇರ್ಲಿಲ್ಲ ಇಲ್ಲಿವರ್ಗೂ. ಅಣ್ಣನ್ಗೆ ಯಾವಾಗ್ ಜೈಲ್ ಶಿಕ್ಷೆ ಆಗಿತ್ತೋ ಅಮ್ಮನ್ಗೆ ತುಂಬಾ ತಲೆ ಕೆಟ್ಟ್ ಹೋಗಿತ್ತು. ಅಣ್ಣನ್ನ ಬಿಡ್ಸೋದಿಕ್ಕೆ ಎರಡ್ ಲಕ್ಷ ರೂಪಾಯಿ ಬೇಕಾಗಿತ್ತು. ಅದೇ ಸಮಯಕ್ಕೆ ಅಜಯ್ ತಾಯಿ ತನ್ನ ಮಗನ್ಗೆ ಸಂಬಂಧ ನೋಡ್ಕೊಂಡ್ ಬಂದಿದ್ರು. ಹೇಗೋ ಮಾಡಿ ಮದ್ವೆ ಏನೋ ಆಗೋಯ್ತು. ಮುಖದ್ ಮೇಲೆ ಸೆರ್ಗಿದ್ದಿದ್ರಿಂದ ಗಂಡನ್ ಮುಖನ ಅವಳು ನೋಡಕ್ಕೇ ಆಗ್ಲಿಲ್ಲ. ಸುಮಿ ತನ್ನ ಗಂಡನ್ ಮನೆಗ್ ಬಂದಾಗ ಅಲ್ಲಿನ ವೈಭವ, ಶ್ರೀಮಂತಿಕೆನ ನೋಡಿ ಅವಳಿಗೆ ಆಶ್ಚರ್ಯ ಆಗೋಯ್ತು. ಅಲಂಕಾರ ಮಾಡಿರೋ ಕೋಣೆನಲ್ಲಿ ಅವಳನ್ನ ಕರ್ಕೊಂಡ್ ಬಂದ್ ಕೂರ್ಸುದ್ರು.
ಹಾ, ಹಲೋ ಹಲೋ, ನಿನಗ್ ಗೊತ್ತು ತಾನೆ ನೀನ್ ಬರೀ ನನ್ನವಳು ಅಂತ?
ಹಾಗ್ ಹೇಳಿ ಅವನು ನೇರ್ವಾಗೆ ಬೆಡ್ ಮೇಲೆ ಹತ್ತುತ್ತಾನೆ. ಸಣ್ ಮಕ್ಕಳ್ ಥರ ಬೆಡ್ ಮೇಲೆ ಹಾರ್ತಾ ಇರ್ತಾನೆ.
ಎಷ್ಟು ಚೆನ್ನಾಗಿದೆಯಲ್ಲ ಈ ಹಾಸ್ಗೆ.
ಅವನು ಬಾಯಿಂದ ಜೊಲ್ ಸುರಿತಾ ಇತ್ತು. ಅವನದನ್ನ ಪದೇ ಪದೇ ತನ್ನ ಕೈಗಳಿಂದ ಒರೆಸ್ಕೊಳ್ತಾ ಇದ್ದ. ಸುಮಿ ಹೆದ್ರುಕೊಂಡು ಕುಂತಿದ್ದೋಳು ಎದ್ದು ನಿಂತ್ಕೊಂಡ್ಬಿಡ್ತಾಳೆ. ಪಾಪ ಅವಳಿಗೆ ಬೆವ್ರಿಳಿಯೋಕ್ ಶುರು ಆಗತ್ತೆ. ನೀನ್ಯಾರು? ಹೋಗಿಲ್ಲಿಂದ!
ಅಯ್ಯೋ, ಅಮ್ಮ ಹೇಳಿದ್ರು ನೀನ್ ನನ್ನ ಹೆಂಡ್ತಿ ಅಂತ.
ಏನು? ನನ್ ಮದ್ವೆ ನಿನ್ ಜೊತೆ ಆಗಿರೋದಾ?
<laughs> ಮತ್ತಿನ್ನೇನು, ನೀನ್ ನನ್ನ ನೋಡಿಲ್ವಾ?
ಸುಮಿ ಆ ಕೂಡ್ಲೆ ಕೋಣೆಯಿಂದ ಹೊರಗ್ ಬರ್ತಾಳೆ. ಎದುರುಗಡೆ ಅವ್ರತ್ತೆ ರೂಪ ನಿಂತಿರ್ತಾಳೆ. ಇದೇನಿದು? ನೀವು ನನ್ ಮದ್ವೆನ ನಿಮ್ ಹುಚ್ಚ್ ಮಗನಿಗ್ ಮಾಡ್ಸಿದ್ರಾ? ಶಾಂತ್ವಾಗಿರು. ನಾನು ಎಲ್ಲಾ ವಿಷ್ಯನೂ ನಿಮ್ಮಮ್ಮನ್ಗ್ ಹೇಳಿನೇ ಮದ್ವೆ ಮಾಡ್ಸ್ಕೊಂಡ್ ಬಂದಿದ್ದು. ಯಾರಿಗೂ ಮೋಸ ಮಾಡಿಲ್ಲ ನಾನು. ಇನ್ ಒಂದ್ ಕ್ಷಣನೂ ನಾನಿಲ್ಲಿರೋದಕ್ಕಾಗಲ್ಲ. ನಾನ್ ಹೋಗ್ತಾ ಇದ್ದೀನಿ. ಆಯ್ತು, ಬೆಳಗ್ಗೆ ಎದ್ದು ಹೋಗುವಂತೆ ಬಿಡು. ಈ ಸಮಯದಲ್ಲಿ ಹೋಗೋದು ಸರಿಯಲ್ಲ. ನಾನ್ ಆ ಕೋಣೆಲ್ ಮಲ್ಗಲ್ಲ. ಸುಮಿ, ಅವನು ಮುಂಚೆ ಹೀಗಿರ್ಲಿಲ್ಲ. ಒಂದು ಸಲ ನಮ್ ಗಾಡಿ ಯಾವ್ದೋ ಮರಕ್ಕೆ ಗುದ್ದ್‌ಬಿಡ್ತು. ಆ ಸಮಯದಲ್ಲಿ ನನ್ ಗಂಡ ಅಲ್ಲೇ ಸತ್ ಹೋದ್ರು. ಆದ್ರೆ ಇವ್ನ್ ತಲೆಗೆ ಏಟ್ ಬಿತ್ತು. ನನ್ಗೂ ರಂಜಿತ್ಗೂ ಸಣ್ಣ ಪುಟ್ಟ ಏಟ್ ಮಾತ್ರ ಬಿದ್ದಿತ್ತು. ಇವ್ನು ಅವಾಗಿಂದ ಹೀಗಾಗಿದಾನೆ. ಡಾಕ್ಟರ್ ಹೇಳಿದಾರೆ ಅವ್ನು ಮದ್ವೆ ಆದ್ಮೇಲೆ ಸರಿ ಹೋಗ್ತಾನೆ ಅಂತ. ಅದಕ್ಕೆ ನಾನ್ ಹೀಗ್ ಮಾಡಿದ್ದಮ್ಮ.
ಅಮ್ಮ ನೋಡಿದ್ರ ಇವಳು ನನ್ನ ಹತ್ರ ಹೇಗ್ ನಡ್ಕೊಂತಿದ್ದಾಳೆ ಅಂತ?
ಇವಾಗ ನೀನ್ ಹೋಗಿ ಮಲ್ಕೋ ಹೋಗು. ಅವ್ಳಿಗೆ ಸುಸ್ತಾಗಿದ್ಯಲ್ವಾ, ಅದಕ್ಕೆ ಹೋಗಿ ಗೆಸ್ಟ್ ರೂಮಲ್ ಮಲ್ಗಿದಾಳೆ.
ಸರಿ ಅಮ್ಮ, ನೀವ್ ನನ್ನ ಜೊತೆ ಮಲ್ಕೊಳ್ಳಿ, ಸರಿನಾ?
ಆಯ್ತು, ನೀನ್ ಹೋಗು, ನಾನ್ ಬರ್ತೀನಿ. ಬಾ, ನೀನು ಗೆಸ್ಟ್ ರೂಮಲ್ ಬಂದು ಮಲ್ಕೋ. ಸುಮಿ ಏನೂ ಮಾತಾಡ್ದೆ ಅವ್ರ ಹಿಂದೆ ಗೆಸ್ಟ್ ರೂಮ್ಗ್ ಹೋಗ್ತಾಳೆ. ಹಾಸ್ಗೆ ಮೇಲ್ ಮಲ್ಕೊಂಡು ಅವ್ಳ್ ದೌರ್ಭಾಗ್ಯಕ್ಕೆ ಕಣ್ಣೀರ್ ಸುರಿಸ್ತಾ ಇರ್ತಾಳೆ. ಯಾವಾಗ್ ನಿದ್ದೆ ಬಂತೋ ಗೊತ್ತೇ ಆಗ್ಲಿಲ್ಲ. ಬೆಳಿಗ್ಗೆ ಎಚ್ರ ಆದಾಗ ಅವಳು ಕೋಣೆಯಿಂದ ಹೊರಗ್ ಬರ್ತಾಳೆ. ನಾನ್ ಹೋಗ್ತಾ ಇದ್ದೀನಿ. ಹೊರ್ಗಡೆ ಗಾಡಿ ನಿಂತಿದೆ, ಹೋಗು. ಸುಮಿ ಹೋಗಿ ಗಾಡಿಲ್ ಕೂತ್ಕೋತಾಳೆ. ಮನೆಗ್ ಹೋಗಿ ತಲುಪ್ತಾಳೆ. ಅಲ್ಲ್ ಹೋಗ್ ನೋಡಿದ್ರೆ ಅವ್ರಣ್ಣ ಮನೇಲಿರ್ತಾನೆ. ನೀನ್ ಯಾವಾಗ್ ಬಂದೆ?
<laughs> ನೀನ್ ಯಾವಾಗ ಹೋದೋ ಆಗ.
ನೀನು ಇಷ್ಟ್ ಬೆಳಗ್ಗೆ ಬೆಳಗ್ಗೆನೇ?
ಅಮ್ಮ, ನಾನು ನನ್ ಮನೆಗೆ ಸಮಯ ನೋಡ್ಕೊಂಡ್ ಬರ್ಬೇಕಾ? ಅಮ್ಮ, ಎರಡ್ ಲಕ್ಷ ರೂಪಾಯಿ ಎಲ್ಲಿಂದ ಬಂತು? ಓ, ಈಗ ನನ್ಗರ್ಥ ಆಯ್ತು. ನಿಮ್ಮ ಈ ಮುದ್ದಿನ ಮಗನ್ನ ಬಿಡ್ಸೋದಕ್ಕೋಸ್ಕರ ನನ್ ಮದ್ವೆನ ಆ ಹುಚ್ಚಂಗ್ ಮಾಡ್ಸಿದ್ರಾ? ಆಯ್ತಮ್ಮ, ನನ್ಗೆ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು. ಅಷ್ಟನ್ನ ಹೇಳಿ ಅವಳು ಒಂದ್ ಕ್ಷಣನೂ ಅಲ್ಲಿ ನಿಲ್ದೆ ವಾಪಸ್ ಬರ್ತಾಳೆ. ಮನೆಗ್ ಬರ್ತಿದ್ದ ಹಾಗೆ, ಬಂದ್ಯಮ್ಮ? ಹಾ, ಬಂದೆ. ಅಷ್ಟನ್ನ ಹೇಳಿ ಅವಳು ಅವಳ ಕೋಣೆಗ್ ಹೋಗ್ತಾಳೆ.
<laughs> ನೀನ್ ಬಂದ್ಬಿಟ್ಟ? ಬಾ, ಇನ್ನ ನಾವು ಆಟ ಆಡೋಣ. ನೀನ್ ಇವತ್ ನನ್ ಜೊತೆ ಆಟ ಆಡ್ತೀಯ ತಾನೇ? ಹೇಳು.
ಹಾ, ಯಾರ್ ಹತ್ರ ಮನ್ಸಿಲ್ವೋ ಅವ್ರು ನನ್ನನ್ನ ಅವ್ರ ಸ್ವಾರ್ಥಕ್ಕೋಸ್ಕರ ಮಾರ್ಬಿಟ್ರು. ಅವ್ರಿಗಿಂತ ಒಳ್ಳೆಯವನು ನೀನೇ.
ಬಾ, ಹಾಗಾದ್ರೆ ನಾವು ಹೊರಗಡೆ ಹೋಗಿ ನಾಷ್ಟ ತಿನ್ಕೊಂಬರೋಣ.
ಅವನು ಅವಳ ಕೈ ಹಿಡ್ಕೊಂಡು ರೂಮಿಂದ ಹೊರಗಡೆ ಕರ್ಕೊಂಡ್ ಬರ್ತಾನೆ. ಅಜಯ್ ಅಣ್ಣ ಹೇಳ್ತಾನೆ,
ಏ ಅಜಯ್, ಕೈ ಬಿಟ್ಬಿಡು, ಇಲ್ಲಂದ್ರೆ ಏಟಾಗುತ್ತೆ.
ಇಲ್ಲ, ಬಿಡೋದಿಲ್ಲ, ನಿನ್ ಮಾತ್ ಕೇಳೋದಿಲ್ಲ, ನೀನು ತುಂಬಾ ಕೆಟ್ಟವನು.
ಅಜಯ್, ತಿಂಡಿ ಮಾಡು ಬಾ.
ಬಾ, ನಾವ್ ಹೋಗಿ ತಿಂಡಿ ತಿನ್ನೋಣ.
ಡೈನಿಂಗ್ ಟೇಬಲಲ್ಲಿ ಸುಮಿ ಅವನ್ ಪಕ್ಕ ಕೂತ್ಕೋತಾಳೆ. ಅಜಯ್ ಸ್ವಲ್ಪ ತಿಂತಿದ್ದ, ಸ್ವಲ್ಪ ಕೆಳಗ್ ಬೀಳಿಸ್ತಿದ್ದ.
ಅಣ್ಣ, ಸರಿಯಾಗಿ ತಿನ್ನು, ಎಲ್ಲ ಕೆಳಗ್ ಬೀಳಿಸ್ತಿದ್ಯಾ.
ನಾನ್ ಕ್ಲೀನ್ ಮಾಡ್ತೀನಿ, ನೀವ್ ತಿಂಡಿ ತಿನ್ನಿ. ಅವಳು ನ್ಯಾಪ್ಕಿನಿಂದ ಅವನ್ ಬಾಯನ್ನ ಒರೆಸ್ತಾಳೆ. ತಿಂಡಿ ಆದ್ಮೇಲೆ, ನೀವು ನನ್ ಜೀವನನ ಯಾಕ್ ಹಾಳ್ ಮಾಡಿದ್ರಿ? ನಿನಗೆ ನಿನ್ನ ಪ್ರಶ್ನೆಗಳಿಗೆ ಉತ್ತರ ನಿಮ್ಮಮ್ಮನಿಂದ ಈಗಾಗ್ಲೇ ಸಿಕ್ಕಿರ್ಬೇಕಲ್ಲ. ನೀವು ಎರಡ್ ಲಕ್ಷ ರೂಪಾಯಿ ಆಸೆನ ತೋರ್ಸಿ ನನ್ನನ್ನ ನಮ್ಮಮ್ಮನಿಂದ ಕೊಂಡ್ಕೊಂಡಿದ್ದೀರಾ. ಹಾ, ನಾನ್ ನಿನ್ನನ್ನ ಕೊಂಡ್ಕೊಂಡಿದೀನಿ. ನಿಮ್ ಮನೆಗ್ ಹೋಗ್ಬೇಕು ಅಂತಿದ್ರೆ ಹೋಗ್ಬೋದ್ ನೀನು. ನಾನ್ ಎಲ್ಲಿಗೂ ಹೋಗಲ್ಲ. ಆ ನಿಮ್ ಎರಡ್ ಲಕ್ಷ ರೂಪಾಯಿನ ನಾನ್ ತೀರ್ಸೋ ತನಕ ಎಲ್ಲೂ ಹೋಗಲ್ಲ. ಸುಮಿ ಹಗ್ಲು ರಾತ್ರಿ ಅಂದೇ ಅಜಯ್ ಹಿಂದೆನೇ ತಿರುಗ್ತಾ ಇದ್ಲು. ಆಮೇಲೆ ಒಂದಿನ, ಬಡೂರ್ ಮನೆ ಹುಡ್ಗಿನ ತಗೊಂಡ್ ಬಂದಿದ್ದೀನಿ, ಇಷ್ಟೊಂದು ಸುಖ ಶಾಂತಿ ಎಲ್ಲಿ ಸಿಗತ್ತವಳ್ಗೆ? ಅಜಯ್ನ ತುಂಬಾ ಚೆನ್ನಾಗ್ ನೋಡ್ಕೋತಾಳೆ. ನೋಡಿ, ಇವತ್ತೇ ನೀವ್ ಹೇಳೋದಾದ್ರೆ ಈ ಸುಖ ಸಂಪತ್ತನ್ನ ನಾನು ಬಿಟ್ಟು ಹೋಗ್ಬಲ್ಲೆ. ಒಂದ್ ವಿಷ್ಯ ಹೇಳ್ತೀನಿ, ಇನ್ ಮುಂದೆ ಯಾವತ್ತಾದ್ರೂ ಈ ಥರ ವಿಷ್ಯಗಳು ನನ್ ಕಿವಿಗ್ ಬಿದ್ರೆ ನಾನ್ ಆವತ್ತೇ ಇಲ್ಲಿಂದ ಹೊರಟ್ಬಿಡ್ತೀನಿ. ಅಷ್ಟಾದ್ಮೇಲೆ ರೂಪಾ ಫೋನ್ ಬರತ್ತೆ. ಅವಳು ಅವಳ ಕೋಣೆ ಬಾಗಿಲ್ನ ಮುಚ್ಬಿಡ್ತಾಳೆ. ಆಮೇಲೆ ಒಂದ್ ದಿನ,
ಬಾ, ನನ್ ಜೊತೆ ಆಟ ಆಡು.
ನಡಿ.
<laughs> ನಾನು ಹೋಗಿ ಬಚ್ಚಿಟ್ಕೊಂತೀನಿ, ನೀನ್ ನನ್ನ ಹುಡುಕ್ಬೇಕು, ಆದ್ರೆ ನಿನ್ ಕಣ್ಣಿಗೆ ಬಟ್ಟೆ ಕಟ್ಕೋಬೇಕು, ಗೊತ್ತಾಯ್ತಾ?
ಅಜಯ್ ಆ ಕೂಡ್ಲೆ ಅವಳ ದುಪ್ಪಟನ ತಗೊಂಡು ಹೇಳ್ತಾನೆ, ನಾನು ನಿನ್ ಕಣ್ಣಿಗೆ ಈ ಪಟ್ಟಿನ ಕಟ್ಲಾ ಅಂತ. ಸರಿ ಆಯ್ತು, ನೀನೇ ಕಟ್ಟು. ಅಜಯ್ ಅವಳ ಕಣ್ಣಿಗೆ ಪಟ್ಟಿ ಕಟ್ತಾನೆ. ಅವಳು ಅವನನ್ನ ಹುಡುಕ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಅವಳು ಹಿಡಿದ್ಬಿಟ್ಟೆ ಹಿಡಿದ್ಬಿಟ್ಟೆ. ಯಾವಾಗ ಅವಳು ಪಟ್ಟಿ ಕಣ್ಣಿಂದ ಬಿಚ್ತಳೋ ಆಗ ರಂಜಿತ್ ನಗ್ನಗ್ತಾ ಅವಳ ಮುಂದೆನೇ ನಿಂತಿದ್ದ.
ಅಣ್ಣನ ಹಣೆ ಬರಹ ಎಷ್ಟು ಚೆನ್ನಾಗಿದೆ, ನೀವು ತುಂಬಾ ಸುಂದರವಾಗಿದ್ದೀರಾ.
ಸುಮಿ ಕೋಪದಲ್ಲಿ ಅವನ್ ಕೈಯನ್ನ ಬಿಡಿಸ್ಕೊಂಡು, ಅಜಯ್, ಅಜಯ್ ಎಲ್ಲಿದ್ಯಾ ನೀನು? ಅವಳು ನೋಡ್ತಾಳೆ, ಅಜಯ್ ಒಂದು ಮರದ ಕೆಳಗಡೆ ಕಣ್ ಮುಚ್ಕೊಂಡು ಕೂತಿರ್ತಾನೆ. ಅವಳವನನ್ನ ಎಪ್ಸಿ ಹೇಳ್ತಾಳೆ, ನೀನ್ ಇಲ್ಲಿ ಯಾಕ್ ಕೂತಿದ್ಯಾ?
ರಂಜಿತ್ತು ನನಗ್ ಹೊಡೆದ್ಬಿಟ್ಟ.
ರಂಜಿತ್, ನೀನು ಅಜಯ್ ಮೇಲ್ ಯಾಕ್ ಕೈ ಮಾಡ್ದೆ? ನಿನಗ್ ನಾಚ್ಕೆ ಆಗಲ್ವಾ?
ಅವನು ನನ್ನ ಹತ್ರ ಚೇಷ್ಟೆ ಮಾಡ್ತಿದ್ದ.
ಅವಳು ಅಜಯ್ ಕೈ ಹಿಡ್ಕೊಂಡು ಕೋಪದಲ್ಲಿ ಅವನನ್ನ ಅಲ್ಲಿಂದ ಕರ್ಕೊಂಡು ಕೋಣೆಗ್ ಹೊರಟೋಗ್ತಾಳೆ. ರಾತ್ರಿ ರಂಜಿತ್ ಅವ್ರ ಕೋಣೆಗ್ ಬಂದು,
ಅತ್ಗೆ, ನನ್ನ ಕ್ಷಮಿಸ್ಬಿಡಿ, ನನ್ ಕೋಪ ಬಂದಿತ್ತು.
ಅಜಯ್ ಅವನನ್ನ ನೋಡ್ತಿದ್ದ ಹಾಗೆ ಸುಮಿ ಹಿಂದೆ ಹೋಗಿ ಬಚ್ಚಿಟ್ಕೋತಾನೆ. ನೀನು ನನ್ ಹತ್ರ ಅಲ್ಲ, ನಿಮ್ಮಣ್ಣನ ಹತ್ರ ಕ್ಷಮೆ ಕೇಳ್ಬೇಕು.
ಅಣ್ಣ, ನನ್ನ ಕ್ಷಮಿಸ್ಬಿಡು, ನಾನು ನಿನಗೆ ಐಸ್ ಕ್ರೀಮ್ ಕೊಡಿಸ್ತೀನಿ.
ಐಸ್ ಕ್ರೀಮ್ ಹೆಸರು ಕೇಳ್ತಿದ್ದ ಹಾಗೆ ಅವನು ನೆಕ್ಕೊಂಡು ಮುಂದೆ ಬರ್ತಾನೆ.
ಬೆಳಗ್ಗೆ ಹೋಗೋಣ, ಈಗ ನೀನ್ ಮಲ್ಕೋ. ಅಮ್ಮ ಕೂಡ ಹೊರಗೋಗಿದ್ದಾರೆ, ಇವತ್ತು ಅಲ್ಲೇ ಇರ್ಬೇಕಾಗುತ್ತೆ.
ಸುಮಿ ಅವನ್ ಕೈನ ಬಿಡಿಸ್ಕೋತಾಳೆ. ಆದ್ರೆ ಅವನು ಬಲ್ವಂತದಿಂದ ಅವಳನ್ನ ಹತ್ರ ಎಳ್ಕೋತಾನೆ. ಅಷ್ಟೊತ್ತಿಗೆ ಅಜಯ್ ಅಲ್ಲೇ ಇದ್ದಂತ ಫ್ಲವರ್ ವಾಸಿಂದ ಅವನ್ ತಲೆ ಮೇಲೆ ಹೊಡಿತಾನೆ. ತಲೆ ಮೇಲೆ ಏಟ್ ಬಿದ್ದಿದ್ರಿಂದ ರಕ್ತ ಬಂದು ಅಲ್ಲೇ ಕೆಳಗ್ ಬಿದ್ದು ಹೋಗ್ತಾನೆ. ಸುಮಿ ಅವಳನ್ನ ಎಬ್ಬಿಸ್ತಾ ಇರೋ ಸಮಯದಲ್ಲೇ ರೂಪಾ ಅಲ್ಲಿಗ್ ಬರ್ತಾಳೆ. ಏನಾಯ್ತು ಇವನಿಗೆ? ಯಾರ್ ಹೊಡೆದಿದ್ದು? ನಾನ್ ಈಗ್ಲೇ ಪೊಲೀಸ್ನ ಕರಿತೀನಿ, ನಂಬರ್ ಡಯಲ್ ಮಾಡ್ತೀನಿರು. ಅಜಯ್ ಎಲ್ಲಾ ವಿಷಯನೂ ಅಮ್ಮಂಗ್ ಹೇಳ್ತಾನೆ, ನಾನೇ ಹೀಗ್ ಮಾಡಿದ್ದು ಅಂತ. ಅಷ್ಟೊತ್ತಿಗೆ ಪೊಲೀಸರು ಅಲ್ಲಿಗ್ ಬರ್ತಾರೆ. ಸಾಕ್ಷಿ ಎದುರುಗಡೆನೇ ಇತ್ತು. ಅಜಯ್ಗೆ ಬೇಡಿ ತೋಡಿಸ್ತಾರೆ. ಆಗ ನಾನೇ ಸಾಯಿಸಿದ್ದು, ನೀವು ಆ ನಿರಪರಾಧಿನ ಬಿಟ್ಬಿಡಿ. ಸುಮಿ, ನೀನ್ ಏನ್ ಹೇಳ್ತಾ ಇದ್ಯಾ? ಬಹುಶಃ ಎರಡ್ ಲಕ್ಷ ಸಾಲ ತೀರ್ಸೋದಕ್ಕೆ ಇದಕ್ಕಿಂತ ಒಳ್ಳೆ ಅವಕಾಶ ನನಗ್ ಸಿಗಲ್ಲ. ನಿಮ್ಮ ಸ್ವಾರ್ಥದಿಂದ ಒಬ್ಬ ಮಗನ ಈಗಾಗ್ಲೇ ಕಳ್ಕೊಂಡಿದ್ದೀರಾ, ಮತ್ತೊಬ್ಬ ಜೈಲಿಗ್ ಹೋಗ್ತಾ ಇದ್ದಾನೆ. ಮುಂದೆ ನಿಮ್ ಗತಿ ಏನು ಯೋಚ್ನೆ ಮಾಡಿ.
ಬನ್ನಿ ಮೇಡಮ್, ಲೇಟ್ ಆಗ್ತಿದೆ, ಬನ್ನಿ.
ರೂಪಾ ಹತ್ರ ಹೇಳಕ್ಕೆ ಏನೂ ಇರ್ಲಿಲ್ಲ, ಕಣ್ಣೀರನ್ನ ಬಿಟ್ಟು.
ತುಂಬಾ ವರ್ಷಗಳ ಹಿಂದಿನ ಕತೆ. ಹಿಮಾಲಯದಲ್ಲಿ ಒಂದು ಸುಂದರವಾದ ಸಮೃದ್ಧ ರಾಜ್ಯವಿತ್ತು. ಅದರ ಹೆಸರು ಮಂಗಳಪುರ. ಅಲ್ಲಿನ ರಾಜ ಮಂಗಳ್ ಸಿಂಗ್ ಹಾಗೂ ರಾಣಿ ಮಂಗಳಾದೇವಿ ಆದರ್ಶ ಜೋಡಿ ಅಂತ ಎಲ್ರೂ ಹೇಳ್ತಾ ಇದ್ರು. ರಾಜಮಹಲಲ್ಲಿ ವೈಭವ ಇತ್ತು, ಸಿಪಾಯಿಗಳಿದ್ರು, ಪ್ರಜೆಗಳಿದ್ರು. ಆದ್ರೆ ಒಂದು ಕೊರತೆ ಇತ್ತು, ಒಬ್ಬ ವಾರಸುದಾರ.
ಮಂಗಳ, ಈ ಅರಮನೆ ಪೂರ್ತಿಯಾಗಿ ಖಾಲಿ ಖಾಲಿ ಅಂತ ನನಗೆ ಅನ್ನಿಸ್ತಾ ಇದೆ. ಇಡೀ ರಾಜ್ಯ ನಂದು, ಆದ್ರೆ ಒಬ್ಬ ವಾರಸ್ದಾರ ಇಲ್ಲ ಇದನ್ನ ಮುಂದುವರ್ಸೋದಕ್ಕೆ.
ರಾಜ, ನನಗ್ ನಿಮ್ ದುಃಖ ಅರ್ಥ ಆಗ್ತಾ ಇದೆ. ಆದ್ರೆ ನೀವು ಚಿಂತೆ ಮಾಡ್ಬೇಡಿ. ನಾನ್ ಎಲ್ಲಾ ದೇವಾನುದೇವತೆಗಳಲ್ಲಿ ವರ ಕೇಳಿದೀನಿ. ನೋಡ್ತಾ ಇರಿ, ನಮ್ಮ ಆಸ್ಥಾನದಲ್ಲಿ ಚಮತ್ಕಾರ ಆಗೇ ಆಗುತ್ತೆ.
ಗೊತ್ತಿದೆ, ಅದಕ್ಕೆ ನಾನು ಈ ಸಲ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ. ಅದಕ್ಕೆ ನಾವು ಇಡೀ ರಾಜ್ಯ ಎಲ್ಲ ಸೇರಿ ಮಹಾಯಜ್ಞ ಮಾಡಿಸೋಣ. ಆಗ ನಮ್ಗೆ ದೇವಿ ದೇವತೆಗಳ ಆಶೀರ್ವಾದ ಸಿಗುತ್ತೆ ಗೊತ್ತಾ?
ರಾಜ್ಯದಲ್ಲಿ ಘೋಷಣೆ ಮಾಡ್ಬಿಟ್ರು, ಏಳು ದಿನ ರಾಜ್ಯದಲ್ಲಿ ಯಜ್ಞ ನಡೆಯುತ್ತೆ. ರಾಜ ಪಂಡಿತರಿಗೆ ಕೂಡ ಆಹ್ವಾನವನ್ನು ನೀಡಿದ. ಮಂತ್ರ ಉಚ್ಚಾರಣೆಗಳು ಶುರುವಾಗಿದೆ. ಪ್ರಜೆಗಳೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದರು. ರಾಜ ರಾಣಿ ಇಬ್ಬರು ಕೂಡ ಈ ಯಜ್ಞದಲ್ಲಿ ಭಾಗಿಯಾಗಿದ್ದರು.
ರಾಜ, ದೇವಿ ನನಗೆ ಸಂದೇಶ ಕಳಿಸಿದ್ದಾರೆ. ನಿಮ್ಮ ಮನೆಯಲ್ಲಿ ಬಲಶಾಲಿಯಾದಂಥ ಒಬ್ಬ ಮಗುವಿನ ಜನ್ಮ ಆಗುತ್ತೆ. ಅವನು ರಾಜ್ಯವನ್ನ ರಕ್ಷಣೆ ಮಾಡ್ತಾನೆ. ಆದರೆ ಆದ್ರೆ ಏನು ಹೇಳಿ ಗುರುಗಳೇ?
ಅವನ ಜನ್ಮ ಸರಳವಾಗಿರುವುದಿಲ್ಲ. ಅವನ ಜನ್ಮದ ದಿನಗಳು ತುಂಬಾ ಕಠಿಣವಾಗಿರುತ್ತೆ. ಅಪಾಯ ಕೂಡ ಎದುರಾಗ್ಬೋದು, ಸ್ವಲ್ಪ ನೆನಪಿಟ್ಕೊಳ್ಳಿ.
ನೀವೇನು ಯೋಚನೆ ಮಾಡ್ಬೇಡಿ ರಾಜ, ನಾನ್ ಈ ಪರೀಕ್ಷೆಯನ್ನ ಎದುರಿಸ್ತೇನೆ. ಆ ದೇವಿ ಮಗುವನ್ನ ಸುರಕ್ಷತೆಯಿಂದ ಭೂಮಿಗೆ ತಂದೆ ತರ್ತಾಳೆ.
ರಾಣಿ ಸರಿಯಾಗಿ ಹೇಳಿದ್ರು. ಒಂದ್ ವೇಳೆ ರಾಜ್ಕುಮಾರನ ಜನ್ಮ ಸಂಕಟವನ್ನ ಎದುರಿಸ್ಬೇಕು ಅಂತಂದ್ರೆ ನಾವೆಲ್ಲ ಸೇರಿ ಅದನ್ನ ಎದುರಿಸೋಣ.
ರಾಜ್ಮಹಲ್ನಲ್ಲಿ ಒಂದು ವಿಶೇಷ ಪ್ರಕಾಶತೆ ಕಾಣಿಸ್ಕೊಳ್ತಾ ಇತ್ತು. ದೇವಿ ಮಂದಿರದಲ್ಲಿ ದೀಪ ಉಜ್ವಲಿಸ್ತಾ ಇತ್ತು. ರಾಣಿಯನ್ನು ತುಂಬಾ ಜೋಪಾನವಾಗಿ ನೋಡ್ಕೊಳ್ಳಾಗ್ತಿತ್ತು. ತಿಂಗಳುಗಳು ಕಳೀತಾ ಇತ್ತು. ಆದ್ರೆ ಒಂದಿನ ರಾಜ, ರಾಣಿ ಗರ್ಭಿಣಿಯಾಗಿದ್ದಾರೆ. ಆದಷ್ಟು ಬೇಗ ಮಗುವಿನ ಜನನವಾಗುತ್ತೆ.
ಅಮ್ಮ ತಾಯಿ, ಇವತ್ತು ನಮ್ಮ ಪ್ರಾರ್ಥನೆಗೆ ಫಲ ಸಿಕ್ತ ಹಾಗೆ ಆಗ್ತಿದೆ.
ರಾಜಮಹಲಲ್ಲಿ ರಾಣಿ ಮಂಗಳಾದೇವಿ ಗರ್ಭವತಿ ಆಗಿರೋದ್ರಿಂದ ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. ಇಡೀ ಮಂಗಳಪುರ ದೀಪದಿಂದ ಉಜ್ವಲಿಸ್ತಾ ಇತ್ತು. ಪ್ರತಿ ಬೀದಿಗಳಲ್ಲೂ ಡೋಲುಗಳ ಶಬ್ದ ಕೇಳಿಸ್ತಾ ಇತ್ತು. ಈ ಖುಷಿ ಜೊತೆಗೆ ರಾಜನಿಗೆ ಒಂದು ಚಿಂತೆ ಕೂಡ ಕಾಡಿಸ್ತಾ ಇತ್ತು. ಭವಿಷ್ಯವಾಣಿಯನ್ನು ನುಡಿದಂತಹ ಆ ಬ್ರಾಹ್ಮಣರ ಮಾತು. ಇದೆಲ್ಲದರ ಜೊತೆಗೆ ಮೂರ್ ತಿಂಗಳು ಕಳೆದೇ ಹೋಯ್ತು. ರಾಣಿ ಆರಾಮಾಗೇ ಇದ್ರು. ಯಾವುದೇ ರೀತಿಯ ತೊಂದರೆ ಆಗ್ಲೇ ಇಲ್ಲ. ಎಲ್ರೂ ಅಂದ್ಕೊಂಡಿದ್ರು ಈ ಭವಿಷ್ಯವಾಣಿ ಒಂದು ಭ್ರಮೆ ಅಂತ.
ರಾಜ, ಈಗ ಮೂರು ತಿಂಗಳು ಕಳೆದಿದೆ. ಯಾವ ಸಂಕಟನೂ ಎದುರಾಗ್ಲಿಲ್ಲ, ನಾವು ಚಿಂತೆನೂ ಮಾಡ್ಲಿಲ್ಲ. ನನಗನ್ಸುತ್ತೆ ಆ ಭವಿಷ್ಯವಾಣಿ ಒಂದು ಭ್ರಮೆ ಅಂತ. ಹಾ, ನನ್ಗೂ ಕೂಡ ಈಗ ಹಾಗೆ ಅಂತ ಅನಿಸ್ತಾ ಇದೆ. ಆ ತಾಯಿ ಈಗ ನಮ್ಮ ಮೇಲೆ ವಿಶೇಷ ಕೃಪೆಯನ್ನ ನೀಡಿದ್ದಾರೆ. ಈಗ ನಾವು ನಮ್ಮ ರಾಜ್ಕುಮಾರನ ಸ್ವಾಗತ ಕೋರಬೇಕು ಅಷ್ಟೇ.
ಆದ್ರೆ ನಾಲ್ಕನೇ ತಿಂಗಳು ಮುಗಿತಾ ಮುಗಿತಾ ಸ್ವಲ್ಪ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ಳಕ್ಕೆ ಶುರುವಾಯ್ತು. ದಾಸಿ, ನನ್ಗೇನಾದ್ರೂ ಸ್ವೀಟ್ ತಿನ್ಬೇಕನ್ಸ್ತಾ ಇದೆ, ತುಂಬಾ ಸಿಹಿ. ಅದೇ ರಸಗುಲ್ಲ, ಗುಲಾಬ್ ಜಾಮೂನ್, ಬೆಲ್ಲದ ಪಾಯಸ. ರಾಣಿ, ನೀವ್ ಈ ಸಮಯದಲ್ಲಿ ಜಾಸ್ತಿ ಸಿಹಿಯನ್ನ ತಿನ್ಬಾರ್ದು. ಆದ್ರೆ ಇದು ನನ್ ಬಯಕೆ, ಇವಾಗ್ಲೇ ತಗೊಂಡ್ಬಾ. ರಾಣಿ ಒಂದಷ್ಟು ದಿನ ಸಿಹಿಯನ್ನೇ ತಿಂತಾ ಇದ್ಲು. ಇಡೀ ರಾಜ್ಮಹಲ್ ಗುಲಾಬ್ ಜಾಮೂನ್ ಮತ್ತು ಪಾಯಸದಿಂದ ತುಂಬಿ ಹೋಗಿತ್ತು. ರಾಜ್ಯ ವೈದ್ಯರು ಸ್ಥಗಿತರಾಗಿದ್ದರು. ಆದ್ರೆ ಯಾರೂ ವಿರೋಧ ಮಾಡಕ್ಕಾಗ್ತಾ ಇರ್ಲಿಲ್ಲ. ಆದ್ರೆ ಅದು ಅಲ್ಲಿಗೆ ನಿಲ್ಲಿಲ್ಲ. ಐದನೇ ತಿಂಗಳ ನಂತರ, ದಾಸಿ, ಕಾಡಿಂದ ಸ್ವಲ್ಪ ಹಸಿರು ಸೊಪ್ಪುಗಳನ್ನ ತಗೊಂಡ್ ಬಾ. ಬೇವಿನ ಸೊಪ್ಪು, ತುಳಸಿ ಯಾವ್ದಾದ್ರೂ ಆಯ್ತು. ರಾಣಿ ಸಾಹೇಬ, ಕಾಡಿನ ಸೊಪ್ಪು? ಹಾ, ನಾನ್ ಅದನ್ನೇ ತಿನ್ಬೇಕು. ನನ್ಗದನ್ ತಿನ್ಬೇಕನ್ಸ್ತಾ ಇದೆ. ಅದಿಲ್ಲ ಅಂದ್ರೆ ನಾನು ಏನೂ ತಿನ್ನೋದಿಲ್ಲ. ದಾಸಿ ಓಡಿ ಹೋಗಿ ರಾಜ ಮತ್ತು ವೈದ್ಯರಿಗೆ ಈ ವಿಷಯ ತಿಳಿಸ್ತಾಳೆ.
ಮಂಗ್ಲಾ, ಇದೇನ್ ಮಾಡ್ತಿದ್ಯಾ ನೀನು? ಸೊಪ್ಪು ತಿನ್ನೋದ್ರಿಂದ ನಿನ್ನ ಆರೋಗ್ಯದಲ್ಲಿ ಬದಲಾವಣೆ ಕಾಣಿಸುತ್ತೆ.
ಆದ್ರೆ ರಾಜ, ನನ್ಗೆ ಅದನ್ನ ತಿಂದೆ ಇರೋದಿಕ್ಕಾಗೋದಿಲ್ಲ. ನನ್ಗೆ ಅದೇ ಬೇಕು. ಪ್ರತಿದಿನ ರಾಣಿ ಹೊಸ ಹೊಸ ಮರದ ಎಲೆಗಳನ್ನ ಕೇಳೋಕ್ ಶುರು ಮಾಡಿದ್ರು. ಕೆಲವು ಸಲ ಬೇವಿನ ಸೊಪ್ಪು, ನಿಂಬೆ ಸೊಪ್ಪು, ಗರಿಕೆ ಸೊಪ್ಪುಗಳನ್ನ ತಿನ್ನೋದಿಕ್ ಶುರು ಮಾಡಿದ್ರು. ಆರನೇ ತಿಂಗಳ ನಂತರ ಅವರ ಬೈಕೆ ಮಣ್ಣನ್ ತಿನ್ಬೇಕನ್ಸ್ತು. ಏಳನೇ ತಿಂಗಳ ನಂತರ ಅವರಿಗೆ ಖಾರ ಮತ್ತು ಉಪ್ಪನ್ ತಿನ್ಬೇಕನ್ಸ್ತು.
ಅವರಿಗೆ ಪ್ರತಿದಿನ ಹೊಸ ಹೊಸ ಅಡುಗೆಗಳು ಬೇಕೆನಿಸೋಕ್ ಶುರುವಾಯ್ತು. ಎಂಟು ತಿಂಗಳ ನಂತರ ಅವರಿಗೆ ಬಣ್ಣ ಬಣ್ಣದ ಹೂಗಳು, ಕಲ್ಲು, ವಿವಿಧ ಬಗೆಯ ಸ್ವೀಟ್ಗಳನ್ನ ತಿನ್ಬೇಕನ್ಸ್ತು. ರಾಜ ಮತ್ತು ವೈದ್ಯರಿಗೆ ತುಂಬಾ ಚಿಂತೆ ಆಗೋದಿಕ್ಕೆ ಪ್ರಾರಂಭ ಆಯ್ತು.
ರಾಜ, ನಾನ್ ಇಂಥ ಗರ್ಭವತಿಯನ್ನ ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ. ಈ ಮಗುವಿನ ಜನ್ಮ ನಿಜಕ್ಕೂ ವಿಚಿತ್ರ. ಅವನ ಹಸಿವು ಅಷ್ಟೊಂದು ಸುಲಭ ಆಗಿಲ್ಲ. ಹಾ, ಈಗ ಭವಿಷ್ಯವಾಣಿ ನಿಜವಾಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇವನ್ ಜನ್ಮ ಅಷ್ಟು ಸುಲಭವಾಗಿ ಆಗೋದಿಲ್ಲ ಅಂತ ಅನ್ನಿಸ್ತಿದೆ.
ನೋಡ್ತಾ ನೋಡ್ತಾ ಇರ್ಬೇಕಾದ್ರೇನೆ ರಾಣಿ ಮಂಗಳಾದೇವಿಯವರ ಒಂಬತ್ತನೇ ತಿಂಗಳು ಶುರುವಾಯ್ತು. ಪ್ರತಿಯೊಬ್ಬರೂ ಮಂಗಳಾಪುರದ ಮುದ್ದು ರಾಜ್ಕುಮಾರನ ಆಗಮನಕ್ಕಾಗಿ ಕಾಯ್ತಾ ಇದ್ರು. ಆದರೆ ರಾಣಿ ಇಚ್ಛೆನೇ ವಿಚಿತ್ರವಾಗಿತ್ತು. ಈಗ ರಾಣಿಗೆ ಪ್ರತಿದಿನ ಕೂಡ ಖಾರ ತಿನ್ಬೇಕನ್ನೋ ಬಯಕೆ ಶುರುವಾಗಿದೆ. ಎಷ್ಟು ಖಾರ ಅಂದ್ರೆ ರಾಜಮಹಲಿನ ಅಡುಗೆ ಮನೆಯಿಂದ ಮಸಾಲೆ ಮಾರುವವನವರೆಗೂ ಗಮನ ಸೆಳೆದಿತ್ತು. ಕೇಳು, ನನ್ಗೆ ಮೆಣಸಿನ್ಕಾಯಿ ಚಟ್ನಿ ಬೇಕು, ಹಾಗೆ ಕೆಂಪು ಮೆಣಸಿನಿಂದ ಮಾಡಿರೋ ಚಟ್ನಿ ಕೂಡ ಬೇಕು. ರಾಣಿಯವರೇ, ಬೆಳಿಗ್ಗೆ ಬೆಳಿಗ್ಗೆ ಇದನ್ನೆಲ್ಲ ತಿನ್ಬಾರ್ದು. ಬೆಳಿಗ್ಗೆನೆ ಇದನ್ ತಿಂದ್ರೆ ನಿಮ್ ದೇಹ ತಡ್ಕೊಳ್ಳೋದಿಲ್ಲ. ಹಾ, ನನ್ಗೆ ಅದೇ ಬೇಕು. ಮಗು ಯಾವಾಗ ಸಮಾಧಾನ ಆಗುತ್ತಂದ್ರೆ ನಾನ್ ಖಾರ ತಿಂದಾಗ. ಆದ್ರೆ ತೊಂದ್ರೆ ಇವಾಗ ಶುರುವಾಯ್ತು. ಪ್ರತಿದಿನ ಇದೇ ಕತೆ ಆಯ್ತು. ರಾಣಿ ಖಾರ ತಿಂತ ಇದ್ಲು, ಹಾಗೆ ಹುಷಾರ್ ತಪ್ಪಿ ಮಲ್ಕೊಳ್ತಾ ಇದ್ಲು. ವೈದ್ಯರಿಗೆ ಚಿಂತೆ ಶುರುವಾಯ್ತು. ದಾಸಿಗೆ ಸುಸ್ತಾಗಿತ್ತು. ಮತ್ತೆ ರಾಜ ಚಿಂತೆಯಲ್ಲೇ ಮುಳುಗೋಗ್ಬಿಟ್ಟಿದ್ದ.
ಅಯ್ಯೋ ಭಗವಂತ, ನಾನೀಗ ಏನ್ ಮಾಡ್ಲಪ್ಪ? ಮಂಗ್ಳಂಗೂ ಈಗ ನೆಮ್ಮದಿ ಇಲ್ಲ, ಮತ್ತೆ ಅವಳ ಹೊಟ್ಟೆಲಿರೋ ಮಗುಗೂ ಕೂಡ ನೆಮ್ಮದಿ ಇಲ್ಲ. ರಾಜ, ಖಾರ ಅವರ ದೇಹವನ್ನ ತೊಂದರೆಗೀಡು ಮಾಡ್ತಿದೆ. ನಾವೇನಾದ್ರೂ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಮಗುಗೂ ತಾಯಿಗೂ ಕಷ್ಟ ಆಗತ್ತೆ. ನಾನೇನಾದ್ರೂ ಇದ್ರ ಮೇಲೆ ತೀರ್ಮಾನ ತಗೊಳ್ಳೇಬೇಕು. ಬೇಗ ರಾಜ್ ಪಂಡಿತರನ್ನ ಕರೆಸಿ.
ರಾಜ ಹೇಳಿದ್ದಕ್ಕೆ ರಾಜ ಪಂಡಿತ್ರನ್ನ ಕರೆಸಲಾಗುತ್ತೆ.
ರಾಜರೇ, ನಿಮ್ಮ ಪರಿಸ್ಥಿತಿಯನ್ನ ನಾನು ಅರ್ಥ ಮಾಡ್ಕೋತೀನಿ. ಇವಾಗ ಏನೆಲ್ಲ ಆಗ್ತಿದ್ಯೋ ಇದಕ್ಕೆ ಉತ್ತರ ನಾನು ಕೊಡೋದಕ್ಕಾಗೋದಿಲ್ಲ, ಆದ್ರೆ ಅರ್ಥ ಮಾಡ್ಕೋಬೇಕು. ರಾಣಿಗೆ ಊಟ ಯಾವ ರೀತಿ ಕೊಡ್ತೀರಾ ಅಂದ್ರೆ ನೋಡೋದಕ್ಕೆ ಖಾರವಾಗಿರಬೇಕು, ಮತ್ತೆ ಶರೀರಕ್ಕೆ ತಂಪನ್ನ ನೀಡಬೇಕು. ಆಗ ಮಗು ಕೂಡ ಶಾಂತವಾಗತ್ತೆ, ಮತ್ತೆ ರಾಣಿಗೂ ಕೂಡ ಶಾಂತವಾಗತ್ತೆ. ಅದು ಎಂತ ಅಡುಗೆ ನೋಡೋದಕ್ಕೆ ಖಾರವಾಗಿರಬೇಕು ಮತ್ತೆ ತಂಪಾಗ್ಬೇಕು. ಏನ್ ಮಾಡೋದೀಗ?
ರಾಜ ಪಂಡಿತರು ಹೇಳಿದ ಮಾತನ್ನ ಕೇಳಿ ರಾಜನಿಗೆ ಇನ್ನೂ ಚಿಂತೆ ಶುರುವಾಯಿತು. ಅವನು ತನ್ನ ಸಲಹೆಗೋಸ್ಕರ ರಾಮುವನ್ನ ಕೇಳೋಕ್ ಶುರು ಮಾಡ್ದ. ಆಗ ರಾಮು ಒಂದು ಉಪಾಯವನ್ನು ಸೂಚಿಸ್ತಾನೆ.
ರಾಜರೇ, ನೀವು ನನಗೆ ಆಜ್ಞೆ ಕೊಟ್ರೆ ನಾನೊಂದು ಉಪಾಯವನ್ನ ಮಾಡ್ತೇನೆ. ನಾನು ಎಂಥ ಒಂದು ಆಹಾರ ಮಾಡ್ತೀನಿ ಅಂದ್ರೆ ರಾಣಿಯವರ ಬಯಕೆಯನ್ನ ನಾನು ಪೂರ್ತಿ ಮಾಡ್ಕೊಡ್ತೇನೆ, ಮತ್ತೆ ಶರೀರ ಕೂಡ ತಂಪಾಗಿರುತ್ತೆ.
ಏನಾದ್ರೂ ಮಾಡು. ನಿನಗೆ ಈ ರಾಜ್ಯದಲ್ಲಿ ಏನೇನ್ ಸಹಾಯ ಬೇಕೋ ತಗೋ. ಈಗ ನನ್ನ ರಾಣಿ ಮತ್ತೆ ನನ್ನ ಮಗುವಿಗೆ ಆರಾಮ ಸಿಗ್ಬೇಕು ಅಷ್ಟೇ.
ರಾಮ ಒಂದಷ್ಟು ಜನ ಸೈನಿಕರಿಗೆ ಊರಿಂದ ಹೊರಗಡೆ ಇರುವಂತಹ ಹಿಮ ಪರ್ವತದಿಂದ ಹಿಮ ತರೋದಿಕ್ಕೆ ಆಜ್ಞೆ ಮಾಡ್ತಾನೆ. ಇದ್ರಿಂದ ಅವನು ಅಡಿಗೆ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಪದಾರ್ಥಕ್ಕೆ ಅವನು ಹಾಲು, ಕೇಸರಿ, ಏಲಕ್ಕಿ, ಬಾದಾಮಿ ಎಲ್ಲದನ್ನೂ ಹಾಕ್ತಾನೆ. ಖಾರದ ಪುಡಿಯನ್ನು ಕೂಡ ಅದಕ್ಕೆ ಹಾಕ್ತಾನೆ. ಮಾವಿನ ಹಣ್ಣು, ಕರ್ಬೂಜ, ಸೀತಾಫಲ, ಪೌಷ್ಟಿಕ ಮರಗೆಣಸುಗಳನ್ನು ಕೂಡ ಅದಕ್ಕೆ ಹಾಕ್ತಾನೆ.
ಕೊನೆಗೆ ಈ ಪದಾರ್ಥದ ಮೇಲೆ ತಾಜಾವಾದಂತಹ ಹಿಮವನ್ನು ಹಾಕ್ತಾನೆ.
ಇಲ್ಲಿದೆ ಆಲೂಗೆಡ್ಡೆಯ ಮಸಾಲಾ ಫಾಲುದಾ. ಇದರ ಸ್ವಾದ ಖಾರವಾಗಿರುತ್ತೆ, ತಿಂದ ಮೇಲೆ ತಣ್ಣಗಾಗತ್ತೆ. ಈ ಆಹಾರನೇ ರಾಣಿಗೆ ಬೇಕಾಗಿರೋದು.
ಕೊನೆಗೂ ರಾಮು ಮಾಡಿದಂತಹ ಪದಾರ್ಥವನ್ನ ರಾಣಿಗೆ ತಿನ್ನೋದಿಕ್ಕೋಸ್ಕರ ತರಲಾಗುತ್ತೆ.
ಆ ರಾಣಿ ಅವರೇ, ಈ ಅಡಿಗೆಯನ್ನ ಮಾಡಿರೋದು ನಿಮಗೋಸ್ಕರ ಗೊತ್ತೇ? ಸ್ವಾದವೂ ಇದೆ, ತಂಪಾಗೂ ಇರುತ್ತೆ.
ರಾಣಿ ಮೊದಲ ಬಾರಿಗೆ ನಗೋದಿಕ್ ಶುರು ಮಾಡ್ತಾರೆ. ಒಂದು ಸ್ಪೂನ್ ಅಷ್ಟು ತಿನ್ನೋದಿಕ್ ಶುರು ಮಾಡ್ತಾಳೆ. ಮತ್ತೆ ಅವಳೇನು ಮಾತೇ ಆಡೋದಿಲ್ಲ. ಅಮ್ಮ ದೇವಿ, ನನ್ ಮನ್ಸಿಗೆ ತುಂಬಾ ಹಿತವಾಗಿದೆ. ಹೊಟ್ಟೆಯಲ್ಲಿರೋ ಮಗು ಕೂಡ ತುಂಬಾ ಶಾಂತವಾಗಿದೆ. ರಾಜನಿಗೆ ಆಶ್ಚರ್ಯವಾಗುತ್ತೆ. ಆ ದಿನಗಳ ನಂತರ ರಾಣಿಗೆ ಪ್ರತಿನಿತ್ಯ ಅದೇ ಊಟವನ್ನು ಕೊಡಲಾಗುತ್ತೆ. ಮತ್ತೆ ಸ್ವಲ್ಪ ಸ್ವಲ್ಪವಾಗಿ ಅವರ ತೊಂದರೆ ಕೂಡ ಕಡಿಮೆ ಆಗೋದಿಕ್ಕೆ ಶುರುವಾಗುತ್ತೆ. ರಾಜ್ಯದಲ್ಲಿ ನಂಬಿಕೆ ಹುಟ್ಕೊಳ್ಳೋದಿಕ್ಕೆ ಶುರುವಾಗುತ್ತೆ. ಒಂದು ಶುಭ ದಿನ ಮಗುವಿನ ಜನನವಾಗುತ್ತೆ. ರಾಜ, ರಾಣಿ ಒಬ್ಬ ಬಲಶಾಲಿ ಪುತ್ರನಿಗೆ ಜನ್ಮ ನೀಡಿದ್ದಾರೆ.
ನಿನ್ನ ಆಶೀರ್ವಾದದಿಂದ ನಾನು ಧನ್ಯನಾದೆ ತಾಯಿ. ಈ ಮಂಗಳಪುರಕ್ಕೆ ಒಬ್ಬ ವಾರಸುದಾರ ಸಿಕ್ತ. ಇವನ ಹೆಸರು ಏನಂತಂದ್ರೆ ಭೀಮಾ. ಇವನು ಸಾಮಾನ್ಯದವನಲ್ಲ, ಇವನು ತುಂಬಾ ಶಕ್ತಿಶಾಲಿ, ಬಲಶಾಲಿ ಮತ್ತೆ ವಿಶೇಷ.
ಕೊನೆಗೂ ಮಂಗಳಪುರದಲ್ಲಿ ಡೋಲಿನ ಶಬ್ದ ಕೇಳೋದಿಕ್ಕೆ ಶುರುವಾಯ್ತು. ದೀಪಗಳು ಬೆಳಗೋದಕ್ಕೆ ಆರಂಭವಾಯ್ತು. ನೃತ್ಯಗಳು ಶುರುವಾಯ್ತು. ಎಲ್ಲರ ಬಾಯಲ್ಲೂ ಒಂದೇ ಹೆಸರು, ರಾಜ್ಕುಮಾರ್ ಭೀಮ್. ಮೊದಲೇ ಹೇಳ್ದಾಗೆ ಅವನ ಜನ್ಮ ಸುಲಭವಾಗಿರಲ್ಲ, ಕಠಿಣವಾಗಿರುತ್ತೆ ಅಂತ.